ಸುಮಾರು ಐವತ್ತು ನಾಲ್ಕು ಎಕರೆ ಜಾಗವನ್ನ ಹಿಂದೆ ಡಿ ಕೆ ರವಿ ಅವರಿದ್ದಾಗ ಈ ಜಾಗ ಬೋಗಸ್ ಆಗಿದೆ, ಇದರಲ್ಲಿ ಇಂತಿಂತ ತಪ್ಪುಗಳಾಗಿದೆ ಅಂತೇಳಿ ವರದಿ ಕೊಟ್ಟು ಏನು ಡಿ ಸಿ ಅವರು ಡಿ ಕೆ ರವಿ ಅವರು ಆದೇಶ ಮಾಡಿದ್ರು, ಅದನ್ನ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಇವತ್ತು ರೈತರು ಯಾವ್ದಾದ್ರು ನಮಗೆ ಇಪ್ಪತ್ತು ಮೂವತ್ತು ಸೈಟ್ ಕೊಡ್ರಿ ನಾವು ವಾಸ ಮಾಡೋದಕ್ಕಂತೇಳಿ ನೂರು ಸಲ ಯೋಚನೆ ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರ ಇವತ್ತು ಸುಮಾರು ಐವತ್ತು ಎಕರೆಗೂ ಹೆಚ್ಚಿಗೆ ಜಾಗವನ್ನ ಸರ್ಕಾರಕ್ಕೆ ಹಣ ಕಟ್ಟಿ ಅವ್ರ ಹೆಸರು ಮಾಡ್ಕೊಳ್ಳೋದಕ್ಕೆ ಇವತ್ತು ಹೋಗ್ತಾ ಇದ್ದಾರೆ. ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಶಿಡ್ಲಘಟ್ಟ, ಚಿಂತಾಮಣಿ, ಶ್ರೀನಿವಾಸಪುರ, ಮುಳಬಾಗಿಲು, ಬಂಗಾರಪೇಟೆ, ನಮ್ಮ ಕೋಲಾರ, ಮುಳಬಾಗಿಲು ಈ ಭಾಗದಲ್ಲಿರ್ತಕ್ಕಂಥ ಜಾಗಗಳಲ್ಲಿ ರೈತರು ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷದಿಂದ ಉಳುಮೆ ಮಾಡ್ಕೊಂಡು ಅವ್ರ ಸಾಗುವಳಿ ಪತ್ರ ಕೊಟ್ಟು ಅವ್ರ ತಂದೆ ಅವ್ರ ತಾತ ಖರೀದಿ ಮಾಡಿರ್ತಕ್ಕಂಥ ಜಮೀನುಗಳಿದ್ರೇನು, ಅದರಲ್ಲಿ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಂದ ಮಾವಿನ ಗಿಡ ಇನ್ನೊಂದು ಮತ್ತೊಂದು ಹಾಕಿದ್ರೇನು ಅದನ್ನೆಲ್ಲ ಏಕಾಏಕಿ ಹೋಗಿ ತೆರವುಗೊಳಿಸಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಆ ಗಾಲ್ಫ್ ಅಲ್ಲಿ ಇರ್ತಕ್ಕಂಥ ಜಾಗ ಐವತ್ನಾಲ್ಕು ಎಕರೆ ಏನ್ ಜಾಗ ಇದೆ, ಆ ಜಾಗವನ್ನ ಇವರು ಎಲ್ಲ ದಾಖಲಾತಿಗಳನ್ನ ತಿದ್ದಿ ನಮಗ್ ಮಾಡ್ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಹೋಗಿ ಅವರು ಸಿದ್ದರಾಮಯ್ಯನವ್ರ ಸರ್ಕಾರದವರು ಇದರಲ್ಲಿ ಪಾಲ್ದಾರರಾಗಿ ಏನೋ ದುಡ್ಡು ಗಿಡ್ಡು ಇಸ್ಕೊಂಡಿದಾರೋ ಏನೋ ಗೊತ್ತಿಲ್ಲ ಸಿದ್ದರಾಮಯ್ಯನವ್ರ ಸರ್ಕಾರ ಇಸ್ಕೊಂಡು ಇವತ್ತು ಸರ್ಕಾರಿ ಮಂಗೈನ ದಿನ್ನೆ
ಒಗ್ಗಯ್ಯನ ದಿನ್ನೆ.
ಮಂಗೈನ ದಿನ್ನೆ ಸರ್ವೆ ನಂಬರ್ ಒಂದು, ಸರ್ವೆ ನಂಬರ್ ಎರಡು, ಸರ್ವೆ ನಂಬರ್ ಮೂರು, ಸರ್ವೆ ನಂಬರ್ ನಾಲ್ಕು, ಸರ್ವೆ ನಂಬರ್ ಐದು ಇದರಲ್ಲಿ ಸುಮಾರು ಐವತ್ನಾಲ್ಕು ಎಕರೆಯನ್ನ ಇವರು ಕಬಳಿಸಿರ್ತಕ್ಕಂಥದ್ದು. ಆ ಕೆರೆಗಳನ್ನ ಇವತ್ತು ನೋಡಿ, ಸರ್ವೆ ನಂಬರ್ ನಾಲ್ಕರಲ್ಲಿ ಏಳು ಎಕರೆ ಮೂರು ಗುಂಟೆ ಸರ್ಕಾರಿ ಕೆರೆ ಅಂತಿದೆ. ಸರ್ವೆ ನಂಬರ್ ಹನ್ನೆರಡರಲ್ಲಿ ಒಂದ್ ಎಕರೆ ಇಪ್ಪತ್ತು ಗುಂಟೆ ಕೆರೆ ಅಂಗಳ ಅಂತಿದೆ. ಸರ್ವೆ ನಂಬರ್ ಹದಿನಾರರಲ್ಲಿ ಒಂದ್ ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ. ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಆರು ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ. ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಹದಿನಾರು ಗುಂಟೆ ಹುಲ್ಲು ಬನ್ನಿ ಅಂತಿದೆ. ಸರ್ವೆ ನಂಬರ್ ಇಪ್ಪತ್ತ ಮೂರರಲ್ಲಿ ಒಂದ್ ಎಕರೆ ಇಪ್ಪತ್ತಾರು ಗುಂಟೆ ಖರಾಬ್ ಗುಟ್ಟೆ ಅಂತಿದೆ. ಸರ್ವೆ ನಂಬರ್ ನಲವತ್ತೆರಡರಲ್ಲಿ ಎರಡು ಎಕರೆ ಮೂವತ್ತೇಳು ಗುಂಟೆ ಸರ್ಕಾರಿ ಗುಟ್ಟೆ ಅಂತಿದೆ. ನಲವತ್ತೇಳರಲ್ಲಿ ಒಂದ್ ಎಕರೆ ಸರ್ಕಾರಿ ಖರಾಬ್ ಗುಟ್ಟೆ ಅಂತಿದೆ. ನಲವತ್ನಾಲ್ಕರಲ್ಲಿ ಹದಿನೇಳು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಖರಾಬ್ ಗುಂಟೆ ಅಂತಿದೆ. ಮತ್ತೆ ಒಂಬತ್ತು ಎಕರೆ ಇಪ್ಪತ್ತೊಂದು ಗುಂಟೆ ಸರ್ಕಾರಿ ಸರ್ಕಾರಿ ಖರಾಬ್ ಗುಂಟೆ ಅಂತಿದೆ. ಅಲ್ಲಿ ಅಂತೇಳಿ ಅಲ್ಲಿ ನೀರು ಗೀರು ಕುಡಿಸಿ ಅಲ್ಲಿ ಗುಂಡ್ತೋಪುಗಳಲ್ಲಿ ನಾವು ಅವನ್ನ ಬಿಡ್ತಾ ಇದ್ರಿ. ಆದ್ರೆ ಆ ಗುಂಡ್ತೋಪ್ ಇರ್ತಕ್ಕಂಥ ಏನು ಜಾಗ ಇದೆ, ಸರ್ವೆ ನಂಬರ್ ಮೂವತ್ತಾರು ಅನಗಾನಹಳ್ಳಿ ಮೂವತ್ತೈದು ಗುಂಟೆ ಜಾಗ ಏನಿದೆ ಅದರಲ್ಲಿ ಸುಮಾರು ಹದಿನೆಂಟು ಗುಂಟೆ ಜಾಗವನ್ನ ಇವರು ಒತ್ತುವರಿ ಮಾಡಿಕೊಂಡು ಇವತ್ತು ಅಲ್ಲಿ ಆ ಎಸ್ ಎನ್ ಸಿಟಿಗೆ ಎಂಟ್ರಿ ಹೋಗೋದಕ್ಕೆ ಗೇಟ್ ಅನ್ನ ಮತ್ತೆ ಆರ್ಚ್ ಅನ್ನ ಕಟ್ಕೊಂಡಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡ್ತಾ ಇದ್ರೆ ನಾನು ಸ್ಥಳೀಯ ಶಾಸಕರನ್ನ ಮತ್ತೆ ಸಿದ್ದರಾಮಯ್ಯನವ್ರನ್ನ ಕೇಳಕ್ ಇಷ್ಟಪಡ್ತೀನಿ. ರೈತರಿಗೆ ನೀವು ಭೂ ಮನೆಗಳಿಂದ ಇರ್ತಾ ಅವ್ರಿಗೆ ನೀವು ಇಪ್ಪತ್ತಕ್ಕೆ ಮೂವತ್ತಕ್ಕೆ ಸೈಟ್ ಕೊಡೋದಕ್ಕೆ ನೀವು ರೆಡಿ ಇಲ್ಲ ಸರ್ಕಾರದವರು, ಕಾಂಗ್ರೆಸ್ ಸರ್ಕಾರದವರು. ಅದೇ ರೀತಿಯಲ್ಲಿ ರೆವಿನ್ಯೂ ಮಂತ್ರಿಗಳಿಗೆ ಹೇಳ್ತೀನಿ, ಈ ರಾಜ್ಯದಲ್ಲಿ ಮನೆಗಳಿಲ್ತಾ ಇರ್ತಕ್ಕಂಥದ್ದು, ಜಾಗಗಳಿಲ್ತಕ್ಕ, ಸೈಟ್ಗಳಿಲ್ತಾ ಇರ್ತಕ್ಕಂಥವ್ರು ಕೋಟ್ಯಾಂತರ ಜನ ಇದ್ದಾರೆ. ಅಂತವ್ರಿಗೆ ನೀವು ಸೈಟ್ ಕೊಟ್ಟಿದ್ರೆ ನಾವು ನಿಮ್ಮನ್ನ ಶಬಾಷ್ ಅಂತ ಇದ್ರಿ. ಆದ್ರೆ ನೀವು ನಿಮ್ಮ ಪಾರ್ಟಿ ಎಂ ಎಲ್ ಎ ಸಪೋರ್ಟ್ ಮಾಡಕ್ ಹೋಗಿ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಇದನ್ನ ನಾವು ಐವತ್ನಾಲ್ಕು ಎಕರೆ ಏನ್ ಸರ್ಕಾರಿ ಜಾಗ ಇದೆ, ಇದನ್ನ ನೀವು ಒಂದು ಯಾರೋ ಬಿಲ್ಡರ್ಗೆ ಈ ಸರ್ಕಾರಿ ಜಮೀನುಗಳನ್ನ ತಿದ್ದುಪಡಿ ಮಾಡ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಇದ್ ಮಾಡ್ಕೊಂಡು ನಮ್ಗೆ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಹೇಳಿ ಇಷ್ಟು ಕೊಡ್ತೀರಿ ಅಂತ ಹೇಳಿ ನಿಮ್ಮ ಹತ್ರ ವ್ಯಾಪಾರ ಕೂತ್ಕೊಂಡಿರ್ತಕ್ಕಂಥವ್ರ ಹೆಸರಿಗೆ ನೀವು ಇವತ್ತು ಅದನ್ನು ಮಾಡಕೊಟ್ಟಿರ್ತಕ್ಕಂಥವ್ರು ನೋಡಿದ್ರೆ ನಾಚಿಕೆ ಆಗ್ಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ. ನಾನ್ ದಯಮಾಡಿ ಸಿದ್ದರಾಮಯ್ಯನವ್ರಿಗೆ ಮತ್ತೆ ರೆವಿನ್ಯೂ ಮಂತ್ರಿಗಳಿಗೆ ಹೇಳ್ತೀನಿ, ಮತ್ತೆ ಏನು ನಮ್ಮ ಈ ಸೆಕ್ರೆಟರಿ ಕಟಾರಿ ಅವರಿದ್ದಾರೆ, ಪ್ರಿನ್ಸಿಪಲ್ ಸೆಕ್ರೆಟರಿ, ನಿಮ್ಗೆಲ್ಲರಿಗೂ ಹೇಳೋದಿಷ್ಟೇ ನಾನು, ನಿಮ್ಗೇನಾದ್ರು ಈ ಕರ್ನಾಟಕ ರಾಜ್ಯದ ಜನತೆ ಬಗ್ಗೆ, ದೀನದಲಿತರ ಬಗ್ಗೆ, ಬಡವರ ಬಗ್ಗೆ, ಯಾವುದೇ ಜಾತಿಯ ಬಡವರ ಮನೆಗಳಿಂದ ಇರ್ತಕ್ಕಂಥವ್ರಿಗೆ ಏನಾದ್ರು ನೀವು ಸೈಟ್ ಕೊಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಿದ್ರೆ ನಾವು ನಿಮ್ಮನ್ನ ಶಬಾಷ್ ಅಂತ ಇದ್ರೆ, ಇವತ್ತು ನೀವೇನು ಬಂಗಾರಪೇಟೆ ತಾಲೂಕಲ್ಲಿ ನೂರಾರು ಎಕರೆ ಜಮೀನುಗಳನ್ನ ಇವತ್ತು ಬೋಗಸ್ ಡಾಕ್ಯುಮೆಂಟ್ಸ್ ಗಳನ್ನ ಮಾಡ್ಕೊಂಡು ನಮಗೆ ಮಾಡ್ಕೊಡಿ ಅಂತ ಹೇಳಿದಾಗ ನೀವು ಬಿಲ್ಡರ್ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಯಾವ ರೀತಿಯಾದಂತ ನ್ಯಾಯ ಇದೆ? ಹಿಂದೆ ಡಿ ಕೆ ರವಿಯವರು ಆದೇಶ ಮಾಡಿರ್ತಕ್ಕಂಥದ್ದು ಅಂದ್ರೆ ಡಿ ಸಿ ಇದಕ್ಕೆ ನಿಮ್ಗೆ ಮನ್ನಣೆ ಇಲ್ವಾ? ಕೆರೆ ಜಮೀನುಗಳನ್ನ ನೀವು ಒಂದು ಬಿಲ್ಡರ್ ಕೊಡ್ತೀರಿ ಅನ್ನೋದು.